ನಮಸ್ಕಾರ, ನಾನು ಪೃಥ್ವಿಕಾ, ಗೋದುತೈ ಕಾಲೇಜಿನ ವಿದ್ಯಾರ್ಥಿನಿ. ಇಂದು ಶರಣ ಟಿವಿ ಸಂದರ್ಶನ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದು ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಗಿದ್ದಾರೆ ಹಿರಿಯ ಪ್ರಾಧ್ಯಾಪಕರಾದ ಶ್ರೀ ಪಂಡಿತ್ ಮದಗುಣಕಿ ಸರ್. ಈ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಕೋರುತ್ತೀನಿ. ನಮಸ್ಕಾರಗಳು ಸರ್.
ನಮಸ್ಕಾರ.
ಸರ್, ಇಂದು ತಮ್ಮೊಂದಿಗೆ ಪ್ರಜಾಪ್ರಭುತ್ವ ಮಹತ್ವ ಎಂಬ ವಿಷಯದ ಕುರಿತು ಒಂದಿಷ್ಟು ಸಂವಾದ ಮಾಡುತ್ತೇನೆ. ಇದಕ್ಕೆ ಪೂರಕವಾಗಿ ಮೊದಲಿಗೆ ಪ್ರಜಾಪ್ರಭುತ್ವ ಎಂದರೇನು ಸರ್?
ಭಾಳ ಒಳ್ಳೆಯ ಕಾರ್ಯಕ್ರಮ ಮತ್ತು ಭಾಳ ಅರ್ಥಪೂರ್ಣವಾಗಿರುವಂಥ ವಿಷಯವನ್ನು ತಾವು ತಗೊಂಡಿದ್ದೀರಿ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಕರೆಸಿದ್ದಕ್ಕಾಗಿ ತಮಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ನೋಡಿ, ಪ್ರಜಾಪ್ರಭುತ್ವ ಅಂದ ತಕ್ಷಣ ಈ ದೇಶ ಆಗಲಿ ಅಥವಾ ಜಗತ್ತಿನ ಆಧುನಿಕ ರಾಷ್ಟ್ರಗಳು ಇವತ್ತಿನ ದಿವಸ ಪ್ರಜಾಪ್ರಭುತ್ವದತ್ತ ಮುಖ ಮಾಡಿದೆ. ಇಷ್ಟೇ ಯಾಕಂತಂದರೆ ಪ್ರಜಾಪ್ರಭುತ್ವ ಎಲ್ಲಿರುತ್ತದೋ ಅಲ್ಲಿ ಸಮಾನತೆ ಇರುತ್ತದೆ, ಪ್ರಜಾಪ್ರಭುತ್ವ ಎಲ್ಲಿರ್ತದೋ ಅಲ್ಲಿ ಲಿಂಗ ಸಮಾನತೆ ಇರುತ್ತದೆ, ಪ್ರಜಾಪ್ರಭುತ್ವ ಎಲ್ಲಿರ್ತದೋ ಅಲ್ಲಿ ಬಡತನ ಇರೋದಿಲ್ಲ ಮತ್ತು ನಿರುದ್ಯೋಗ ಇರೋದಿಲ್ಲ. ಒಟ್ಟಾರೆ ಪ್ರಜಾಪ್ರಭುತ್ವ ಅರ್ಥ ಏನು ಅಂತಂದರೆ, ಇವತ್ತು ಅಬ್ರಾಮ್ ಲಿಂಕನ್ ಅವರು ಹೇಳಿರ್ತಕ್ಕಂಥ ವ್ಯಾಖ್ಯಾನ ಕೂಡ ನಾವು ನೋಡ್ತೀವಿ. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರ್ತಕ್ಕಂಥ ಸರ್ಕಾರವೇ ಪ್ರಜಾಪ್ರಭುತ್ವ ಸರ್ಕಾರ ಅಂತಕ್ಕಂಥ ನಿಟ್ಟಿನೊಳಗೆ. ಹಂಗಂತಂದರೆ ಪ್ರಜೆಗಳೇ ತಮ್ಮನ್ನು ತಾವು ಆಳಿಕೊಳ್ಳುವುದ್ರ ಮೂಲಕ, ತಮ್ಮನ್ನೇ ತಾವು ಆಳಿಸಿಕೊಳ್ಳುವುದ್ರ ಮೂಲಕ ಈ ದೇಶದ ಆಡಳಿತವನ್ನು ಮುನ್ನಡೆಸ್ತಕ್ಕಂಥದ್ದಾಗಿರ್ಬೋದು. ಇದ್ರ ಜೊತೆಗೆ ನಾವು ಭಾರತದ ಪ್ರಜಾಪ್ರಭುತ್ವದ ಡೆಫಿನೇಷನ್ ಅನ್ನು ನೋಡಿದ್ದೇ ಆದ್ರೆ, ಈ ದೇಶದ ಸಂವಿಧಾನದ ಕರ್ತೃ ಆಗಿರುವಂಥ ಡಾಕ್ಟರ್ BR Ambedkar ಅವರು ಒಂದು ಕಡೆ ಹೇಳ್ತಾರೆ, ಈ ದೇಶದಲ್ಲಿ ಸಾಮಾಜಿಕವಾಗಿ, ಆರ್ಥಿಕವಾಗಿ ಮತ್ತು ರಾಜಕೀಯವಾಗಿ ಒಂದು ತೊಟ್ಟು ಹನಿ ರಕ್ತ ಭೂಮಿಗೆ ಬೀಳದ ಹಾಗೆ ಯಾವ ರೀತಿ ಬದಲಾವಣೆಯನ್ನು ತರ್ತೀವಲ್ಲ ಅಹಿಂಸಾತ್ಮಕವಾಗಿ, ಅದೇ ನಿಜವಾದ ಪ್ರಜಾಪ್ರಭುತ್ವ ಅಂತಕ್ಕಂಥದ್ದನ್ನು ಕೂಡ ಅಂಬೇಡ್ಕರ್ ಅವರು ಹೇಳಿದರು. ಹಾಗಾಗಿ ಪ್ರಜಾಪ್ರಭುತ್ವದಲ್ಲಿ ಅಭಿವೃದ್ಧಿ ಅಂತಕ್ಕಂಥದ್ದು ಅಹಿಂಸಾತ್ಮಕವಾಗಿ ನಡೀತದೆ. ಹಾಗಾಗಿ ಇವತ್ತಿನ ದಿವಸ ಎಲ್ಲ ಆಧುನಿಕ ರಾಷ್ಟ್ರಗಳು ಪ್ರಜಾಪ್ರಭುತ್ವದತ್ತ ಮುಖ ಮಾಡಿದೆ ಅಂತ.
ಸರ್ ಅವರು ಪ್ರಜಾಪ್ರಭುತ್ವವನ್ನು ತುಂಬ ಅರ್ಥಪೂರ್ಣವಾಗಿ ತಿಳಿಸಿಕೊಟ್ಟಿದ್ದಾರೆ. ಸರ್, ಪ್ರಜಾಪ್ರಭುತ್ವಕ್ಕೆ ಪೂರಕವಾಗಿ ನಮ್ಮ ದೇಶದ ಪ್ರಜಾಪ್ರಭುತ್ವ ಮತ್ತು ಬೇರೆ ದೇಶದ ಪ್ರಜಾಪ್ರಭುತ್ವಕ್ಕೂ ಇರುವ ವ್ಯತ್ಯಾಸಗಳೇನು ಸರ್?
ಭಾಳ ಒಳ್ಳೆಯ ಪ್ರಶ್ನೆ ಕೇಳಿದ್ದೀರಿ. ಯಾಕಂತಂದರೆ ಬೇರೆ ಬೇರೆ ದೇಶದಲ್ಲಿಯೂ ಕೂಡ ಪ್ರಜಾಪ್ರಭುತ್ವವನ್ನು ಕಟ್ಕೊಂಡಿರ್ತಕ್ಕಂಥ ದೇಶವನ್ನು ನಾವು ಕಾಣ್ತೀವಿ. ಉದಾಹರಣೆ ಇಂಗ್ಲೆಂಡ್ ದೇಶಕ್ಕೆ ನಾವು ಹೇಳ್ತೀವಿ ಪ್ರಜಾಪ್ರಭುತ್ವದ ಜನನಿ ಮತ್ತು ಡೆಮಾಕ್ರಸಿ ಹುಟ್ಟಿರ್ತಕ್ಕಂಥ ದೇಶ ಅಂತೇಳಿ. ಮತ್ತು ಬ್ರಿಟನ್ ದೇಶ ಆಗಿರ್ಬೋದು, ಆಸ್ಟ್ರೇಲಿಯಾ ಆಗಿರ್ಬೋದು, ಸ್ವಿಟ್ಜರ್ಲ್ಯಾಂಡ್ ಆಗಿರ್ಬೋದು ಮತ್ತು ಚೀನಾ ಆಗಿರ್ಬೋದು, ಇವೆಲ್ಲವೂ ಕೂಡ ಅಮೇರಿಕ ಒಳಗೊಂಡಂತೆ ಪ್ರಜಾಪ್ರಭುತ್ವವನ್ನು ಹೊಂದಿರುವಂಥ ರಾಷ್ಟ್ರಗಳು. ಹಾಗಾದರೆ ಭಾರತ ದೇಶದ ಪ್ರಜಾಪ್ರಭುತ್ವಕ್ಕೂ ಮತ್ತು ಬೇರೆ ಬೇರೆ ದೇಶದ ಪ್ರಜಾಪ್ರಭುತ್ವಕ್ಕೂ ವ್ಯತ್ಯಾಸ ಭಾಳಷ್ಟಿದೆ.
ಏನಂತಂದ್ರೆ, ಒಂದೇ ವಾಕ್ಯದಲ್ಲಿ ಹೇಳೋದಾದ್ರೆ, ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವದಲ್ಲಿ ಪರಮಾಧಿಕಾರ ಅಂತಕ್ಕಂಥದ್ದು ಈ ದೇಶದ ಜನರ ಕೈಯಲ್ಲಿ ಕೊಟ್ಟಿರುವಂಥದ್ದು. ಆದರೆ ನೀವು ಅಮೆರಿಕ ದೇಶದ ಡೆಮೋಕ್ರಸಿಯನ್ನು ತಗೊಳ್ರಿ, ಅಲ್ಲಿ ಇವತ್ತಿಗೂ ಕೂಡ ಪ್ರೆಸಿಡೆಂಟ್ಲಿ ಸರ್ಕಾರ ಇದೆ. ಆ ದೇಶದ ಪರಮಾಧಿಕಾರ ಅಂತಕ್ಕಂಥದ್ದು ಒಬ್ಬ ಅಧ್ಯಕ್ಷನ ಕೈಯಲ್ಲಿ ಸೀಮಿತ ಆಗಿರುವಂಥದ್ದು. ಮತ್ತು ಬ್ರಿಟನ್ ದೇಶದಲ್ಲಿನೂ ಕೂಡ ಪ್ರಜಾಪ್ರಭುತ್ವ ಇದೆ. ಅಲ್ಲಿ ಏನಿದೆ ಅಂತಂದ್ರೆ ವಂಶ ಪರಂಪರಾ ಆಡಳಿತ ಇದೆ. ಅಲ್ಲಿ ಪರಮಾಧಿಕಾರ ಅಂತಕ್ಕಂಥದ್ದು ಒಬ್ಬ ರಾಣಿ ಅಥವಾ ರಾಜನ ಕೈಯಲ್ಲಿ ಕೇಂದ್ರೀಕೃತ ಆಗಿರುವಂಥದ್ದು. ಮತ್ತು ನೀವು ಚೀನಾ ತಗೊಳ್ರಿ, ಚೀನಾದಾಗೂ ಕೂಡ ಏನಿದೆ ಅಂತಂದ್ರೆ ಪ್ರಜಾಪ್ರಭುತ್ವ ಇದೆ, ಬಟ್ ಪರಮಾಧಿಕಾರ ಅಂತಕ್ಕಂಥದ್ದು ಜನರ ಕೈಯಲ್ಲಿಲ್ಲ. ಹಾಗಾಗಿ ಈ ಭಾರತ ದೇಶದ ಪ್ರಜಾಪ್ರಭುತ್ವ ಜಗತ್ತಿನಲ್ಲಿಯೇ ವಿಭಿನ್ನವಾಗಿರುವಂಥದ್ದು ಮತ್ತು ಜಗತ್ತಿನಲ್ಲಿಯೇ ಪರಮಾಧಿಕಾರವನ್ನು ತನ್ನ ಜನರ ಕೈಯಲ್ಲಿ ಕೊಟ್ಟು ಪ್ರಜಾಪ್ರಭುತ್ವವನ್ನು ಸಮಾನತೆ ನೆಲೆಗಟ್ಟಿನ ಮೇಲೆ ಸ್ಥಾಪನೆ ಮಾಡಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಜಗತ್ತಿನಲ್ಲಿಯೇ ಬಹಳ ಪರಿಶುದ್ಧವಾಗಿರುವಂಥ ಪ್ರಜಾಪ್ರಭುತ್ವ ಈ ದೇಶದಲ್ಲಿ ಇದೆ ಅಂತ ನನಗನ್ಸುತ್ತೆ.
ಧನ್ಯವಾದಗಳು ಸರ್. ಪ್ರಜಾಪ್ರಭುತ್ವದ ವ್ಯತ್ಯಾಸಗಳನ್ನು ತುಂಬ ಚೆನ್ನಾಗಿ ತಿಳಿಸಿಕೊಟ್ಟಿದ್ದಾರೆ ಸರ್. ನಮ್ಮ ಭಾರತದಲ್ಲಿ ಸಂವಿಧಾನ ಜಾರಿಯಾಗಿ ಸುಮಾರು ವರ್ಷಗಳಾದರೂ ಬಡತನ ಮತ್ತು ನಿರುದ್ಯೋಗ ನಿವಾರಣೆ ಆಗಿಲ್ರಿ. ಅದಕ್ಕೆ ನಿಮ್ಮ ಸಲಹೆಗಳೇನು?
ಇವತ್ತಿನ ದಿವಸ ನೋಡಿ, ಕಳೆದ 75 ವರ್ಷಗಳಲ್ಲಿ ಮತ್ತು 76 ವರ್ಷಗಳಲ್ಲಿ ಈ ದೇಶಕ್ಕೆ ಸ್ವತಂತ್ರ ಸಿಕ್ತು, ಅಮೃತ ಮಹೋತ್ಸವವನ್ನು ಆಚರಣೆ ಮಾಡಿದ್ದೀವಿ. ಮತ್ತು ಈ ದೇಶದಲ್ಲಿ ಸಂವಿಧಾನ ಜಾರಿಯಾಗಿ ಸಂವಿಧಾನನೂ ಕೂಡ ಹೊಂದಿರುವಂಥ ಆಶಯಗಳ ನಿರೀಕ್ಷಿತ ಮಟ್ಟದಲ್ಲಿ ಈಡೇರಿಲ್ಲ. ಆ ಕಾರಣಕ್ಕಾಗಿ ಇವತ್ತಿಗೂ ಕೂಡ ಬಡತನ ಅಂತಕ್ಕಂಥದ್ದು, ನಿರುದ್ಯೋಗ ಅಂತಕ್ಕಂಥದ್ದು ಈ ದೇಶಕ್ಕೆ ಅಂಟ್ಕೊಂಡಿರುವಂತಹ ಸಮಸ್ಯೆಗಳು. ಈ ದೇಶದ ಸಂವಿಧಾನ ಹೇಳುತ್ತೆ, ಈ ದೇಶದ ಸಂವಿಧಾನ ಯಥಾವತ್ತಾಗಿ ಜಾರಿ ಮಾಡೋದೇ ಆದ್ರೆ ಈ ದೇಶದ ಜನರಿಗೆ ಯಾವುದೇ ರೀತಿಯಾಗಿರುವಂಥ ಬಡತನ ಇರೋದಿಲ್ಲ ಮತ್ತು ಕಲಿತಿರ್ತಕ್ಕಂಥ ಕೈಗಳಿಗೆ ಉದ್ಯೋಗವನ್ನು ಕೊಡ್ತಕ್ಕಂಥ ನಿಟ್ಟಿನಲ್ಲಿನೂ ಕೂಡ ಈ ದೇಶದ ಸಂವಿಧಾನ ಹೇಳಿರುವಂಥದ್ದು. ಹಾಗಾಗಿ ಒಂದೇ ಇದಕ್ಕೆ ಆನ್ಸರ್ ಏನು ಹೇಳಬೇಕು ಅಂತಂದ್ರೆ, ನಮ್ಮನ್ನು ಆಳ್ತಕ್ಕಂಥ ಸರ್ಕಾರಗಳು ಸಂವಿಧಾನವನ್ನ ಯಥಾವತ್ತಾಗಿ ಜಾರಿ ಮಾಡೋದ್ರ ಮೂಲಕ ಈ ದೇಶದಲ್ಲಿ ಬಡತನ ಮತ್ತು ನಿರುದ್ಯೋಗ ಅಂತಕ್ಕಂಥದ್ದು ತೊಲಗಿಸಲಿ ವಿಫಲ ಆಗಿವೆ ಅಂತಕ್ಕಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ.
ಧನ್ಯವಾದಗಳು ಸರ್. ನಮ್ಮ ದೇಶದಲ್ಲಿ ಸಾಮಾಜಿಕ ಮತ್ತು ಆರ್ಥಿಕ ಅಸಮಾನತೆ ಇನ್ನೂ ಕೂಡ ಹೋಗಿಲ್ರಿ. ಅದಕ್ಕೆ ನಿಮ್ಮ ಪರಿಹಾರಗಳೇನು?
ನೋಡಮ್ಮ, ನಾನು ಪರಿಹಾರ ಕೊಡೋಕ್ಕಿಂತ ಮುಂಚಿತವಾಗಿ ಈ ದೇಶದ ಸಂವಿಧಾನ ತಜ್ಞರು ಈ ದೇಶದ ಸಂವಿಧಾನದಲ್ಲಿ ಪರಿಹಾರವನ್ನು ಸೂಚಿಸಿರುವಂಥದ್ದು ಏನಂತಂದ್ರೆ, ಸಂವಿಧಾನ ಜಾರಿ ಆಗೋಕ್ಕಿಂತ ಮುಂಚಿತವಾಗಿಯೇ 1949 ನವೆಂಬರ್ 26ನೇ ತಾರೀಕು, ಈ ಸಂವಿಧಾನದ ದಿನ ಏನು ಬರ್ತಾ ಇದೆಯಲ್ಲ, ಆ ಸಂದರ್ಭದಲ್ಲೇ ಸಂವಿಧಾನದ ತಜ್ಞರು ಹೇಳಿರುವಂಥದ್ದು ನೋಡಿ, ಈ ದೇಶದ ಸಂವಿಧಾನ ಜಾರಿ ಆಗೋದ್ರ ಮೂಲಕ ಈ ದೇಶದಲ್ಲಿ ರಾಜಕೀಯ ಸಮಾನತೆಯನ್ನು ಮಾತ್ರ ತಂದು ಕೊಡುತ್ತೆ ಮತ್ತು ಆರ್ಥಿಕ ಸಮಾನತೆ ಮತ್ತು ಸಾಮಾಜಿಕ ಸಮಾನತೆ ಅಂತಕ್ಕಂಥದ್ದು ಬರೋದಿಲ್ಲ. ಬಟ್ ಬರಬೇಕು ಅಂತಂದ್ರೆ ಈ ದೇಶದ ಸಂವಿಧಾನದಲ್ಲಿ ಪರಿಹಾರಗಳನ್ನು ನಾವು ಸೂಚಿಸಿವಿ ಅಂತ ಹೇಳಿ. ನೋಡಿ, ಮೂಲಭೂತ ಹಕ್ಕುಗಳು ಭಾಗ 3ರಲ್ಲಿ ಆರ್ಟಿಕಲ್ 12ರಿಂದ 35ನೇ ವಿಧಿಯವರೆಗೂ ಕೂಡ ಮೂಲಭೂತ ಹಕ್ಕುಗಳು ಕೊಟ್ಟಿರ್ತಕ್ಕಂಥದ್ದು ಸಾಮಾಜಿಕ ಸಮಾನತೆಯನ್ನು ಸಾಧಿಸುವ ಉದ್ದೇಶಕ್ಕೋಸ್ಕರ. ಇನ್ನು ಅದ್ರ ಜೊತೆಗೆ ನಾಲ್ಕನೇ ಭಾಗದಲ್ಲಿ ಆರ್ಟಿಕಲ್ 36ರಿಂದ 51ನೇ ವಿಧಿವರೆಗೂ ಕೂಡ ಈ ದೇಶದಲ್ಲಿ ರಾಜ್ಯ ನಿರ್ದೇಶಕ ತತ್ವಗಳು ಸಂವಿಧಾನದಲ್ಲಿ ಕೊಟ್ಟಿರುವಂಥದ್ದು ಅದು ಆರ್ಥಿಕ ಸಮಾನತೆಯನ್ನು ಸಾಧಿಸುವ ಉದ್ದೇಶಕ್ಕೋಸ್ಕರ. ಹಾಗಾಗಿ ಇಲ್ಲಿ ಕಳೆದ ಅವಧಿಯಲ್ಲಿ ನಾವು ನೋಡಿದ್ದೇ ಆದ್ರೆ 1950 ಹಿಡ್ಕೊಂಡು ಇಲ್ಲಿ ತನಕ ಈ ದೇಶದಲ್ಲಿ ಮೂಲಭೂತ ಹಕ್ಕುಗಳು ಜಾರಿ ಆದ್ರೂ ಕೂಡ ಅವುಗಳಿಗೆ ರಕ್ಷಣೆ ಕೊಟ್ಟಿಲ್ಲ. ಈ ದೇಶದಲ್ಲಿ ರಾಜ್ಯ ನಿರ್ದೇಶಕ ತತ್ವಗಳು ಅವುಗಳಿಗೆ ನ್ಯಾಯಾಂಗದ ರಕ್ಷಣೆ ಇಲ್ಲ ಅಂತಂದ್ರೂ ಕೂಡ ಸರ್ಕಾರಗಳು ಯೋಜನೆ ರೂಪಿಸುವಾಗ ಮತ್ತು ಸರ್ಕಾರಗಳು ಏನಾದರೂ ನೀತಿಗಳನ್ನು ರಚಿಸ್ತಕ್ಕಂಥ ಸಂದರ್ಭದಲ್ಲಿ ಆ ರಾಜ್ಯ ನಿರ್ದೇಶಕ ತತ್ವಗಳನ್ನು ಯಥಾವತ್ತಾಗಿ ಅಳವಡಿಸಿಕೊಂಡಿಲ್ಲ. ಹಾಗಾಗಿ ಇನ್ನು ಮುಂದಾದ್ರೂ ಕೂಡ ಮೂಲಭೂತ ಹಕ್ಕುಗಳು ಮತ್ತು ರಾಜ್ಯ ನಿರ್ದೇಶಕ ತತ್ವಗಳನ್ನು ಯಥಾವತ್ತಾಗಿ ಸರ್ಕಾರಗಳು ಜಾರಿ ಮಾಡೋದೇ ಆದ್ರೆ ಈ ದೇಶದಲ್ಲಿ ಆರ್ಥಿಕ ಸಮಾನತೆ ಮತ್ತು ಸಾಮಾಜಿಕ ಸಮಾನತೆ ತಾನೇ ಬರುತ್ತದೆ ಅಂತಕ್ಕಂಥದ್ದು.
ಓಕೆ ಸರ್, ನಮ್ಮ ದೇಶದಲ್ಲಿ ಸಂವಿಧಾನ ಜಾರಿಯಾಗಿ ಸುಮಾರು ವರ್ಷಗಳಾದರೂ ರಾಜಕೀಯ ವ್ಯವಸ್ಥೆ ಅಸ್ತಿತ್ವದಾಗಾತ್ರಿ ಮತ್ತು ರಾಜಕೀಯ ವ್ಯವಸ್ಥೆ ಮತ್ತು ಸಂವಿಧಾನದ ಮೂಲ ಆಶಯಗಳೇನು?
ಭಾಳ ಸಾಂದರ್ಭಿಕ ಕ್ವಶನ್ ಕೇಳಿದಮ್ಮ. ಯಾಕಂತಂದರೆ ಇವತ್ತಿನ ದಿವಸ ಸಂವಿಧಾನ ಏನು ಆಶೆ ಇಟ್ಕೊಂಡು ಈ ದೇಶದೊಳಗೆ ಜಾರಿ ಆಯಿತು ಅಂತಕ್ಕಂಥದ್ದು ಭಾಳಷ್ಟು ಜನರಿಗೆ ಗೊತ್ತಿಲ್ಲ. ಮತ್ತು ಸಂವಿಧಾನದ ಆಶಯಗಳನ್ನು ಈಡೇರಿದವ ಅಂತಕ್ಕಂಥದ್ದನ್ನು ಕೂಡ ನಾವು ಆತ್ಮಾವಲೋಕನವನ್ನು ಮಾಡ್ಕೋಬೇಕಾಗಿದೆ. ನೋಡಿ, ಇವತ್ತಿನ ದಿವಸ ನೀವು ಕೇಳಿರುವಂತೆ ರಾಜಕೀಯ ವ್ಯವಸ್ಥೆಯ ಬದಲಾವಣೆಗೆ ಏನು ಕಾರಣ ಮತ್ತು ಬದಲಾವಣೆ ಮಾಡಬೇಕು ಅಂತಂದ್ರೆ ಏನು ಸಲಹೆಗಳಿವೆ ಅಂತಕ್ಕಂಥದ್ದು. ನೋಡಿ, 1950ರಲ್ಲಿ ಸಂವಿಧಾನ ಜಾರಿಯಾಗಿರ್ತಕ್ಕಂಥ ಉದ್ದೇಶನೇ ಏನು ಅಂತಂದ್ರೆ ಈ ದೇಶದಲ್ಲಿರುವಂಥ ಜೀತ ಪದ್ಧತಿ ಹೋಗಬೇಕು, ಗುಲಾಮಗಿರಿ ಪದ್ಧತಿ ಹೋಗಬೇಕು, ಬಾಲ್ಯ ವಿವಾಹ ಪದ್ಧತಿ ಹೋಗಬೇಕು, ದೇವದಾಸಿ ಪದ್ಧತಿ ಹೋಗಬೇಕು, ಈ ದೇಶದಲ್ಲಿರುವಂಥ ಪಾಳೆಗಾರಿಕೆ ಪದ್ಧತಿ ಹೋಗಬೇಕು ಮತ್ತು ವಂಶ ಪರಂಪರ ರಾಜಕಾರಣ ಅಂತಕ್ಕಂಥದ್ದು ಹೋಗಬೇಕು ಅಂತೇಳಿ. ಬಟ್ ಹೋಗಿದಾವ ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಪ್ರಶ್ನೆ ಮಾಡ್ಕೋಬೇಕಾಗಿದೆ. ಹಾಗಾಗಿ ಇವತ್ತಿಗೂ ಕೂಡ ಕೌಟುಂಬಿಕ ರಾಜಕಾರಣ ತಾಂಡವಾಡ್ತಾ ಇದೆ. ಕೌಟುಂಬಿಕ ರಾಜಕಾರಣ ಇಲ್ಲದೆ ಇರ್ತಕ್ಕಂಥ ಪಕ್ಷಗಳೇ ಇಲ್ಲ ನಾವು ನೋಡೋದೇ ಆದ್ರೆ. ಅದು ನಮಗೂ ಕೂಡ ಭಾಳ ಕ್ಷೇಮ ಅನ್ನಿಸ್ತದೆ. ಯಾಕಂತಂದ್ರೆ ಈ ದೇಶದ ಆರ್ಟಿಕಲ್ ಸಂವಿಧಾನ 326ರ ಪ್ರಕಾರ ನಮ್ಗೆ ಎಲ್ರಿಗೂ ಕೂಡ ಪರಮಾಧಿಕಾರ ಕೊಟ್ಟಿದೆ. ನಾವು ವೋಟಿಂಗ್ ರೈಟ್ಸನ್ನು ಮಾಡ್ತೀವಿ, ಬಟ್ ಎಂಥವ್ರಿಗೆ ಆಯ್ಕೆ ಮಾಡಿ ಕಳಿಸ್ತಾ ಇದ್ದೀವಿ? ಕೌಟುಂಬಿಕ ರಾಜಕಾರಣವನ್ನು ಜೀವಂತ ಇಟ್ಟವ್ರು ಯಾರು ಅಂತ ನೋಡಿದಾಗ ಅದು ಈ ದೇಶದ ಪ್ರಜೆಗಳಿಗೆ ಪರಿಹಾರ ಸೂಚಿಸ್ತಕ್ಕಂಥದ್ದು ಹೇಳ್ತದೆ. ಹಾಗಾಗಿ ಈ ದೇಶದಲ್ಲಿ ಕೌಟುಂಬಿಕ ರಾಜಕಾರಣ ಹೋಗಬೇಕು. ಈ ದೇಶದಲ್ಲಿ ಸಂವಿಧಾನಬದ್ಧವಾಗಿರುವಂತಹ ಮತ್ತು ಸಂವಿಧಾನದ ಗುರಿ ಉದ್ದೇಶಗಳೇ ಆ ಪಕ್ಷದ ಪ್ರಣಾಳಿಕೆ ಆಗಬೇಕು. ಅಂದಾಗ ಮಾತ್ರ ಈ ದೇಶದ ಸುಧಾರಣೆ ಸಾಧ್ಯ ಅದ. ಇನ್ನು ಜೊತೆಗೆ ನೀವು ಸಂವಿಧಾನದ ಉದ್ದೇಶವನ್ನು ಕೇಳಿದ್ರಿ. ಈ ದೇಶದಲ್ಲಿ ನ್ಯಾಯ ಎಲ್ಲರಿಗೂ ಸಿಗಬೇಕು, ಸ್ವಾತಂತ್ರ್ಯ ಇರಬೇಕು, ಸಮಾನತೆ ಇರಬೇಕು ಮತ್ತು ಭ್ರಾತೃತ್ವ ಇರಬೇಕು. ಇವು ನಾಲ್ಕನ್ನ ಸಾಧಿಸುವ ಉದ್ದೇಶಕ್ಕೋಸ್ಕರ ಸಂವಿಧಾನ ಜಾರಿಯಾಗಿರುವಂಥದ್ದು. ಹಾಗಾದ್ರೆ ನ್ಯಾಯ ಸಿಕ್ಕಿದ್ದೇನಾ? ಹಾಗಾದ್ರೆ ಸ್ವಾತಂತ್ರ್ಯ ಎಲ್ಲರಿಗೂ ಕೂಡ ಇದೆಯಾ? ಹಾಗಾದ್ರೆ ಸಮಾನತೆ ಅಂತಕ್ಕಂಥದ್ದು ಇವತ್ತಿಗೂ ಕೂಡ ನಾವು ಸಾಧಿಸಿದವ? ಅಥವಾ ಭ್ರಾತೃತ್ವ ಭಾವನೆ ಅಂತಕ್ಕಂಥದ್ದು ಭಾಳ ದೊಡ್ಡ ವಿಷಯ.
ಇದು ನಮ್ಮ ಫ್ಯಾಮಿಲಿದಿಂದ ಸ್ಟಾರ್ಟ್ ಆಗ್ಬೇಕಮ್ಮ. ಯಾಕಂತಂದ್ರೆ ಇವತ್ತಿನ ದಿವಸ ನಾಲ್ಕೈದು ಅಣ್ತಮ್ಮರು ಇದೀವಿ ಅಂತಂದ್ರೆ ಒಬ್ರಿಗೊಬ್ರು ನಾವು ಸೇರ್ತಾ ಇಲ್ಲ. ಇದು ನಾವು ಫೆಟರ್ನಿಟಿ ಅಂತಕ್ಕಂಥದ್ದು ಫ್ಯಾಮಿಲಿಯಲ್ಲೇ ಕಟ್ಕೊಳ್ಳಲ್ಲಿ ನಾವು ವಿಫಲ ಆಗಿವಿ. ಹಾಗಾಗಿ ಇಡೀ ದೇಶದೊಳಗೆ ಫೆಟರ್ನಿಟಿ ಬರಬೇಕು ಅಂತಂದ್ರೆ ಅದು ನನ್ನ ಕುಟುಂಬದಿಂದ ಸ್ಟಾರ್ಟ್ ಆಗಬೇಕು ಅಂತಕ್ಕಂಥದ್ದು ನನ್ನ ವಿಚಾರ.
ತುಂಬ ಧನ್ಯವಾದಗಳು ಸರ್. ಮುಂದಿನ ದಿನಗಳಲ್ಲಿ ನಮ್ಮ ರಾಜಕೀಯ ವ್ಯವಸ್ಥೆ, ಸಂವಿಧಾನ ಮೂಲ ಆಶಯಗಳು ಮುಂದುವರಿತಾವ್ರಿ ಏನು ಅದು?
ಇಲ್ಲ, ಕರೆಕ್ಟ್ ಅಮ್ಮ. ಯಾಕಂತಂದ್ರೆ ನೀವು ಕೇಳ್ತಕ್ಕಂಥ ಒಂದು ಕ್ವಶನ್ ಭಾವಾರ್ಥ ಏನಿತ್ತು ಅಂತಂದ್ರೆ, ಮುಂದಿನ ದಿನಗಳಲ್ಲಿ ಈ ದೇಶದಲ್ಲಿ ಎಲ್ಲ ಸಮಸ್ಯೆಗಳನ್ನು ನಿವಾರಣೆ ಆಗಬೇಕು ಅಂತಂದ್ರೆ ನಾವು ಏನು ಪರಿಹಾರವನ್ನು ಸೂಚಿಸಬೇಕು ಮತ್ತು ನಾವು ಯಾವ ರೀತಿ ಜಾಗೃತರಾಗಬೇಕು ಅಂತೇಳಿ. ಅದಕ್ಕೆ ನನ್ನದೇ ಆಗಿರ್ತಕ್ಕಂಥ ಒಂದೇ ಒಂದು ಸಜೆಷನ್ ಏನು ಅಂತಂದರೆ, ಇಲ್ಲಿ ನೋಡ್ತಕ್ಕಂಥ ವೀಕ್ಷಕರೇ ಆಗಿರ್ಬೋದು, ಅನೇಕ ವಿದ್ಯಾವಂತ ಸಮುದಾಯ ಆಗಿರ್ಬೋದು, ಇವತ್ತು 140 ಕೋಟಿ ಜನ ಇದ್ದೀವಿ ಈ ದೇಶದೊಳಗೆ. ಅದರಲ್ಲಿ 50% ಹೆಣ್ಮಕ್ಳಿದ್ದಾರೆ, ಅದರಲ್ಲಿ ಒಂದು 50% ನಾವು ಮೇಲಿದ್ದೀವಿ. ಇವರೆಲ್ಲರೂ ಕೂಡ ಜಾಗೃತ ಆಗಬೇಕು, ಇವರೆಲ್ಲರೂ ಕೂಡ ಸಂವಿಧಾನವನ್ನು ಓದಬೇಕು, ಓದ್ಕೊಂಡು ಮತ್ತೊಬ್ರಿಗೂ ಕೂಡ ತಿಳಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಜೊತೆಗೆ ಹೆಣ್ಮಕ್ಳು ರಾಜಕೀಯ ವ್ಯವಸ್ಥೆಯನ್ನು ಅರ್ಥ ಮಾಡ್ಕೊಳ್ಳಲ್ಲಿ ವಿಫಲ ಆಗಿದ್ದಾರೆ ಅಂತಕ್ಕಂಥದ್ದು ನಂಗೆ ಅನಿಸುತ್ತೆ. ಅವ್ರಿಗೆ ಮತದಾನದ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಕ್ಕಂತಹ ಒಂದು ಮುನ್ನೆಲೆಗೆ ಬರಬೇಕು. ಅಂದಾಗ ಮಾತ್ರ ಈ ದೇಶದ ಸಮಸ್ಯೆಗಳು ನಿವಾರಣೆ ಆಗ್ತವೆ. ನಿಮಗೊಂದು ಡಾಟಾ ಹೇಳ್ತೀನಿ ನಾನು ನಿಮ್ಗೆ. 545 MPಗಳಲ್ಲಿ ಇವತ್ತಿನ ದಿವಸ ಪ್ರೆಸೆಂಟ ಹೆಣ್ಮಕ್ಳು 200ಕ್ಕಿಂತಲೂ ಹೆಚ್ಚಿಗೆ ಇರಬೇಕಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಬರೀ 74 ಜನ ಮಹಿಳಾ MPಗಳನ್ನು ಇವತ್ತಿನ ದಿವಸ ನಾವು ಕಾಣ್ತೀವಿ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬಂದಿದ್ದೇ ಆದ್ರೆ ಈ ರಾಜ್ಯದಲ್ಲಿ 6 ಕೋಟಿಗಿಂತಲೂ ಹೆಚ್ಚು ಜನಸಂಖ್ಯೆ ಇದೆ, ಅದರಲ್ಲಿ ಅರ್ಧ ಮಹಿಳೆಯರ ಸಂಖ್ಯೆನೇ ಇದೆ. ಅದರಲ್ಲಿ ಕೇವಲ 10 ಜನರು ಮಾತ್ರ ಮಹಿಳಾ ಶಾಸಕರನ್ನು ನಾವು ಕಾಣ್ತೀವಿ. ಹಾಗಾಗಿ ನಾವೆಲ್ಲರೂ ಕೂಡ ಸಂವಿಧಾನವನ್ನು ಅರ್ಥೈಸ್ಕೊಂಡು ಅದನ್ನು ಅನುಸರಣೆ ಮಾಡದೇ ಆದ್ರೆ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳೋಕೆ ಸಾಧ್ಯ ಇದೆ.
ಧನ್ಯವಾದಗಳು ಸರ್. ವೀಕ್ಷಕರೇ, ಇಲ್ಲಿಯವರೆಗೆ ಇವತ್ತಿನ ಸಂದರ್ಶನದಲ್ಲಿ ಪ್ರಜಾಪ್ರಭುತ್ವದ ಮಹತ್ವ, ಸಂವಿಧಾನದ ಗುರಿ ಉದ್ದೇಶ, ರಾಜಕೀಯ ವ್ಯವಸ್ಥೆ, ಸಂವಿಧಾನದ ತತ್ವಗಳು ಮುಂತಾದ ವಿಷಯಗಳ ಕುರಿತು ಇಲ್ಲಿಯವರೆಗೆ ತಮ್ಮೊಂದಿಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿರುವ ಹಿರಿಯ ಪ್ರಾಧ್ಯಾಪಕರಾದ ಶ್ರೀ ಪಂಡಿತ್ ಮಧುಗುಣಿಕೆ ಸರ್ ಅವರಿಗೆ ನಮ್ಮ ಪರವಾಗಿ ಮತ್ತು ಈ ವೇದಿಕೆಯ ಪರವಾಗಿ ಧನ್ಯವಾದಗಳನ್ನು ಕೋರುತ್ತೇನೆ.
ನಮಸ್ಕಾರ.